ಸಿಗ್ತೈತ್ರಿ. ಅದ್ರ ಏನೈತೆ ಇಪ್ಪತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ.
ಹಾಂ ಸರ್,
ಇಪ್ಪತ್ತೈದು, ಮೂವತ್ತು, ಮೂವತ್ತು.
ಇಪ್ಪತ್ತೈದು ರೂಪಾಯಿ
ಅದ್ರಲ್ಲಿ ಏನೈತೆ ಟೂ ಪೀಸ್ ಇರ್ತಾವ್ರಿ.
ಟೂ ಪೀಸ್ ಇರುತ್ತೆ ಸರ್ ಇದು.
ಹಾ,
ಇಪ್ಪತ್ತೈದು ರೂಪಾಯಿದಲ್ಲಿ ನಿಮಗೆ ಟೂ ಪೀಸ್ ಸಿಗತ್ತೆ ಸ್ನೇಹಿತರೆ, ನೋಡ್ಕೋಬೋದು ಇದ್ರಾಗ.
ಅದ್ರಲ್ಲ ಕಲ್ ಅದ್ರಲ್ಲಿ ಡಿಸೈನ್ ಬೇಕಂದ್ರೆ ನಿಮ್ಗೆ ಈಗ ಅರವತ್ತೈದು ರೂಪಾಯಿದಾಗ ಬೇಕಂದ್ರೆ ಈಗ ಹತ್ತು ಇಪ್ಪತ್ತು ಡಿಸೈನ್ ಸಿಗ್ತೈತ್ರಿ ಬೇರೆ ಬೇರೆ ಅವು.
ಹಾಂ, ಓಕೆ ಓಕೆ ಸರ್,
ಅವು ಅಷ್ಟು ಇವು ನೂರ ಇಪ್ಪತ್ತು ರೂಪಾಯಿ ಫುಲ್ ಶೈನಿಂಗ್ ಫ್ರಾಕ್ದಾಗೆ ನೋಡ್ರಿ ಅವು.
ಇದು ನೂರ ಇಪ್ಪತ್ತು ರೂಪಾಯಿ. Okay okay sir.
Tops ಮತ್ತು ಮಿಡಿ.
ಓಕೆ
ಅದೇನದಿಲ್ಲ ಎಂಬತ್ತೈದು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತೈದು ರೂಪಾಯಿ. ಅದಕ್ಕಿಂತ ಸ್ವಲ್ಪ ಚಲೋದು ಬೇಕಂದ್ರೆ ಈ ಥರ ನೂರು ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ ಅವು.
okay ಹಾಂ ಸರ್.
ಅದೇನೈತೆ ಡಿಸೈನ್ ಭಾಳ ಸಿಗ್ತೈತೆ ನಿಮ್ಗೆ ವೆರೈಟೀಸ್. ಅದೇ ನೂರು ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ.
ಓಕೆ,
ನೂರ, ನೂರ ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಮೂವತ್ತು ಈ ಥರ ವೆರೈಟಿ ಸಿಗ್ತೈತ್ರಿ.
ಹಾಂ ಸರ್. ಇದು ನೂರ ಮೂವತ್ತೇನು ಸರ್ ಇದು?
ಹಾಂ, ಇದು ನೂರ ಮೂವತ್ತು ರೂಪಾಯಿ. ಅದೇ ಫ್ಯಾನ್ಸಿ ಏನೈತಿಲ್ಲ ನೂರ ನಲ್ವತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ.
ಹಾಂ ಸರ್, ನೂರ.
ಅವೆಲ್ಲ ಫ್ಯಾನ್ಸಿ ವೆರೈಟಿ ಸಿಗ್ತೈತ್ರಿ. ಅದ ವೆರೈಟಿ ಭಾಳ ಸಿಗ್ತಾವ್ರಿ, ಎಲ್ಲ ತೋರ್ಸಕ್ ಆಗುದಿಲ್ರಿ.
ಓಕೆ,
ಪ್ಯಾಟರ್ನ್ ಡಿಸೈನ್ ಎಲ್ಲ ಥರ ನಿಮ್ಗೆ ವೆರೈಟಿ ಪ್ಯಾಟರ್ನ್ ಸಿಗ್ತೈತ್ರಿ.
ಹಾಂ ಸರ್,
ಸೈಜ್ ಮಾತ್ರ ಇಪ್ಪತ್ತೆರಡರಿಂದ ಮೂವತ್ತೆರಡು ಸಿಗ್ತೈತ್ರಿ.
ಹಾಂ ಸರ್,
ದೊಡ್ಡ ಸೈಜ್ ಮೂವತ್ನಾಲ್ಕು, ಮೂವತ್ತಾರು, ಮೂವತ್ತೆಂಟು ಬೇಕಂದ್ರೆ ಮೂವತ್ನಾಲ್ಕು, ಮೂವತ್ತಾರು, ಮೂವತ್ತೆಂಟು ಸೈಜ್ ಸಿಗ್ತೈತ್ರಿ. ಸಣ್ಣ ಸೈಜ್ ಬೇಕಂದ್ರೆ ಸಣ್ಣ ಸೈಜ್.
ಹಾಂ ಸರ್. ಇದು ಈ ಥರ ತ್ರೀ ಫಿಫ್ಟಿ ಒಳಗೆ ನಿಮಗೆ ಈ ಥರ ಸೂಟ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಈ ಥರನೂ ಸಿಗತ್ತೆ.
ಹಾಂ, ಅದ್ರಲ್ಲಿ ಫುಲ್ ಕೋಟ್ ಇದೆ ಬೇಕಂದ್ರೆ ಫುಲ್ ಕೋಟ್ ಇದೆ.
ಯಾಕಂದ್ರೆ ಇದ್ರಾಗ ನಿಮ್ಗೆ ಎಲ್ಲ ಥರದ್ದು.
ಮದ್ವೆ ಡ್ರೆಸ್ ಟೈಪ್ ಬೇಕಂದ್ರೆ ಆ ಥರ ಈಗ ಫುಲ್ ಇದೆ.
ಹಾಂ ಸರ್,
ಎಲ್ಲ ಟೂ ಪೀಸ್ ಐಟಮ್ ಅವು, ತ್ರೀ ಪೀಸ್, ಟೂ ಪೀಸ್ ಅದೆಲ್ಲ ವೆರೈಟಿ ಮಾತ್ರ.
ಓಕೆ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ಪಟೇಲ್ ಸಿಂಡಿಕೇಟಿಂದ. ಈ ಶಾಪ್ ಸ್ನೇಹಿತರೆ ಫಸ್ಟ್ ಫ್ಲೋರ್ದಲ್ಲಿ ಇದೆ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ನಿಮ್ಗೆ ಏನಿದೆಲ್ಲ ಶಂಕರ್ ಮಠ ಇದೆ. ಇಲ್ಲಿ ಶಂಕರ್ ಮಠ ಅಪೋಸಿಟ್ ನಿಮಗೆ ಇದು ಶಾಪ್ನ ಸಿಗತ್ತೆ. ಇದು ಹುಬ್ಬಳ್ಳಿಯಲ್ಲಿ ನಿಮಗೆ ಮೂರ್ ಸಾವಿರ ಮಠ ಇದೆಲ್ಲ, ಮೂರ್ ಸಾವಿರ ಮಠಲಿಂದ ಸೀದಾ ನೀವು ಬಂತಂದ್ರೆ ಸ್ವಲ್ಪ ಮುಂದ್ಗಡೆ ಬಂದ ತಕ್ಷಣ ನಿಮಗೆ ಇಲ್ಲಿ ಏನಿದೆಲ್ಲ ಶಂಕರ್ ಮಠನ ಸಿಗತ್ತೆ. ಶಂಕರ್ ಮಠ ಅಪೋಸಿಟ್ ನಿಮಗೆ ಇದು ಸಿಗೋದು ಪಟೇಲ್ ಸಿಂಡಿಕೇಟ್ ಅಂತ ಹೇಳಿ. ಸ್ನೇಹಿತರೆ, ಈಗ ಮೇಲ್ಗಡೆ ನಾವು ಬಂದೇವಿ, ಇಲ್ಲಿ ಎಲ್ಲ ನೀವು ಕಲೆಕ್ಷನ್ನ ನೋಡ್ಕೋಬಹುದು. ಈ ಸ್ನೇಹಿತರೆ, ಇದು ಏನಿದೆ ಎಲ್ಲ ಎಲ್ಲ kids wear ಕಲೆಕ್ಷನ್ ಇಲ್ಲಿ ಎಲ್ಲ ನೋಡ್ಕೋಬಹುದು. kids wear ಕಲೆಕ್ಷನ್ದಲ್ಲಿ ಎಲ್ಲ ತರದ್ದು ವೆರೈಟಿ ಇವ್ರ ಹತ್ರ ಸಿಗತ್ತೆ. ಇಲ್ಲೇನು ಎಲ್ಲ ನೋಡ್ಕೋಬಹುದು ಸ್ನೇಹಿತರೆ. ನಿಮಗೆ ಕಿಡ್ಸ್ ವೇರ್ದಲ್ಲಿ ನಿಮಗೆ ಬೇಕಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಮಾಡಿ. ಇಲ್ಲಿ ನಿಮಗೆ ಎಲ್ಲ ಒಳ್ಳೆ ಕಲೆಕ್ಷನ್ ಇರುತ್ತೆ, ನಿಮಗೆ ರೇಟು ರೀಸನೇಬಲ್ ಇರುತ್ತೆ, ಪ್ಯೂರ್ ಹೋಲ್ಸೇಲ್ದಲ್ಲಿ ನಿಮಗೆ ಸಿಗತ್ತೆ ಇಲ್ಲಿ. ಯಾಕಂದರೆ ಒಂದು ಪೀಸ್ ಎರಡು ಪೀಸ್ ಇವ್ರು ಕೊಡಲ್ಲ, ಎಲ್ಲ ನಿಮಗೆ ಹೋಲ್ಸೇಲ್ ಟು ಹೋಲ್ಸೇಲ್ ಇರುತ್ತೆ. ಇದರ ಬಗ್ಗೆನೂ ಸರ್ ಕೂಡ ಮಾತಾಡಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ತೆ ಸರ್.
ನಮಸ್ತೆ ಸರ್, ನಿಮ್ಮ
ಸರ್ ಸ್ವಲ್ಪ ಸ್ವಲ್ಪ ನಮ್ಮ ವ್ಯೂವರ್ಗೆ ಫಸ್ಟ್ ನಿಮ್ಮ ಹೆಸರು ಮತ್ತು ನಿಮ್ಮ ಅಂಗಡಿ ಹೆಸರನ್ನ ತಿಳಿಸ್ಕೊಡಿ.
ನಮಸ್ತೆ ಲಕ್ಷ್ಮಣ.
ಹಾಂ ಸರ್,
ಇಲ್ಲೇ ಸಂಗರಮಠ ಕಡೆ ಅಂಗಡಿ ಅದಾವ, ಪಟೇಲ್ ಸಿಂಡಿಕೇಟ್ ಹುಬ್ಳಿ. ಇಲ್ಲೇ ನಿಮಗೆ kids wear, ladies wear ಎಲ್ಲ ಐಟಮ್ ಸಿಗ್ತೈತ್ರಿ.
ಹಾಂ ಸರ್, ಎಲ್ಲ ಐಟಮ್ ಸಿಗುತ್ತೆ ಸರ್.
ಟಾಪ್, ನೈಟಿ, ಚೂಡಿದಾರ್, ಚೂಡಿ ಪೀಸ್ ಏನು ಐಟಮ್ ಬೇಕಾ ಎಲ್ಲ ಐಟಮ್ ಅದಾವ್ರಿ.
ಹಾಂ, ಓಕೆ
ಇಲ್ಲಿ ಓನ್ಲಿ ಹೋಲ್ಸೇಲ್, ಖುಲ್ಲ ಏನು ಕೊಡೋದಿಲ್ರಿ.
ಓಕೆ, ಎಲ್ಲ bundle to bundle ಇರುತ್ತೆ, bundle to bundle.
Bundle to bundle to bundle ತೊಗೋಬೇಕ್ರಿ. ಖುಲ್ಲ ಒಂದ್ ಪೀಸ್ ಎರಡು ಪೀಸ್ ಬೇಕಂದ್ರೆ ಕೊಡೋದಿಲ್ರಿ.
ಹಾಂ ಹಾಂ, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ತೋರಿಸ್ಕೊಡ್ತೀರಾ ಸರ್?
ಕಿಡ್ಸ್ ಒಳಗೆ ನಿಮ್ಗೆ ಫ್ರಾಕ್ ಏನೈತಿಲ್ಲ ಅರವತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ.
ಅರವತ್ತು ರೂಪಾಯಿಲಿಂದ ಸ್ಟಾರ್ಟ್ ಸರ್ ಇದು.
ಅರವತ್ತು ರೂಪಾಯಿ ಏನೈತಿಲ್ಲ ಅವು ಗಿಫ್ಟ್ ಕೊಡಕ್ ಕೊಡಕ್ ಹೋಗ್ತಾರಲ್ಲ ಆ ಥರ ಕಡಿಮೆ ರೇಟಿಂದ.
ಓಕೆ, ಹಾಂ ಸರ್,
ಅದ್ರಲ್ಲಿ ಏನೈತಿಲ್ಲ ರೇಟ್ ಅಷ್ಟು ಹೆವಿ ನೀವು ಇದು ಮಾಡ್ತಿರಲ್ಲ. ಅದ್ರಲ್ಲಿ ಡಿಸೈನ್ ಬೇಕಂದ್ರೆ ನಿಮ್ಗೆ ಈಗ ಅರವತ್ತೈದು ರೂಪಾಯಿದಾಗ ಬೇಕಂದ್ರೆ ಈಗ ಹತ್ತು ಇಪ್ಪತ್ತು ಡಿಸೈನ್ ಸಿಗ್ತೈತ್ರಿ ಬೇರೆ ಬೇರೆ ಅವು.
ಹಾಂ, ಓಕೆ ಓಕೆ ಸರ್,
ಅವು ಅಷ್ಟು ಕಡಿಮೆ ರೇಟಿಂದ. ಅದಕ್ಕಿಂತ ಸ್ವಲ್ಪ ಚಲೋದು ಬೇಕನ್ನ ಅವು ವೆಸ್ಟರ್ನ್ ಐಟಮ್ಸ್ ಆಗಿ ಸಿಗ್ತೈತ್ರಿ.
ಹಾಂ ಸರ್,
ಎಂಬತ್ತ ಎಂಬತ್ತೈದು ರೂಪಾಯಿದಾಗೆ ಸಿಗ್ತೈತ್ರಿ. ಈ ಥರ ಏನಿಲ್ಲ ಟೂ ಪೀಸ್ ಇರ್ತಾವ್ರಿ ಅವು,
ಹಾಂ ಸರ್, ಎಂಬತ್ತು ರೂಪಾಯಿದಲ್ಲಿ ಅಂತೇಳಿ ಟೂ ಪೀಸ್ ಬರುತ್ತೆ ಸರ್.
ಟೂ ಪೀಸ್ ಇರ್ತಾವ್ರಿ. ಅದೇ ಟಾಪ್ಸ್ ಮತ್ತು ಮಿಡಿ ಅದೇನದಿಲ್ಲ ಎಂಬತ್ತೈದು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತೈದು ರೂಪಾಯಿ.
ಹಾಂ ಸರ್. ಓಕೆ
ಅದಕ್ಕಿಂತ ಸ್ವಲ್ಪ ಚಲೋದು ಬೇಕಂದ್ರೆ ಈ ಥರ ನೂರು ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ ಅವು.
ಓಕೆ. ಹಾಂ ಸರ್.
ಅದೇನೈತೆ ಡಿಸೈನ್ ಭಾಳ ಸಿಗ್ತೈತೆ ನಿಮ್ಗೆ ವೆರೈಟೀಸ್. ಅದೇ ನೂರು ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ.
ಓಕೆ.
ನೂರ, ನೂರ ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತು ಅದರಲ್ಲಿ ಭಾಳ ವೆರೈಟೀಸ್ ಡಿಸೈನ್ ಪ್ಯಾಟರ್ನ್ ಭಾಳ ಸಿಗ್ತಾವ್ರಿ ನಿಮಗೆ. ಆ ಥರ ಎಲ್ಲ ಸ್ಟಾಕ್ ಇರ್ತಾವ್ರಿ.
ಹಾಂ ಸರ್.
ಅದೇ ಡಿಸೈನ್ ಬೇರೆ ಬೇರೆ, ರೇಟ್ ಮಾತ್ರ ಸೇಮ್ ಇರ್ತಾವ್ರಿ ಅವು.
ಓಕೆ, ಸೇಮ್ ಇರ್ತಾವೆ.
ಹಾಂ, ಈ ಥರ ಹಾಂ ಒಂದೇ ರೇಟ್, ಡಿಸೈನ್ ಬೇರೆ.
ಓಕೆ, ಡಿಸೈನ್ ಬೇರೆ ಬೇರೆ ಇರುತ್ತೆ, ರೇಟ್ ಒಂದೇ ಇರುತ್ತೆ. ಹಾಂ ಸರ್. ಹಾಂ ಸರ್.
ಈ ಥರ ಫ್ಯಾನ್ಸಿ ಫ್ಯಾನ್ಸಿ ವೆರೈಟೀಸ್ ಸಿಗ್ತಾವೆ ನಿಮಗೆ.
ಓಕೆ, ಇದು ಏನು ಸರ್ ರೇಟ್ ಇದ್ರದ್ದು?
ಇವೆಷ್ಟು ಇದೆಲ್ಲ ನೂರು ರೂಪಾಯ್ದ, ಅದಷ್ಟು ಫಸ್ಟ್ ತೋರಿಸಿದೆ ಅರವತ್ತೈದು ರೂಪಾಯ್ದ, ಎಂಬತ್ತೈದು ರೂಪಾಯ್ದ ಸ್ಟಾರ್ಟ್ ಆಗ್ತೈತ್ರಿ. ಮತ್ತು ಅದಕ್ಕಿಂತ ಸ್ವಲ್ಪ ಚಲೋದು ಬೇಕನ್ನ ಅದ್ರಲ್ಲಿ ಏನೈತಿಲ್ಲ ನೂರ ಹತ್ತು, ನೂರ ಇಪ್ಪತ್ತು, ನೂರ ಹದಿನೈದು.
ಹಾಂ ಸರ್. ಹಾಂ
ಏನೈತಿಲ್ಲ ಕ್ವಾಲಿಟಿ ಮೇಲೆ ಬೇರೆ ಬೇರೆ ರೇಟ್. ಅದು ಒಂದು ರೇಟ್ ಇರೋದಿಲ್ಲ ರೀ, ಡಿಸೈನ್ ಮೇಲೆ ಮೇಲೆ ರೇಟ್ ಅವು.
ಹಾಂ ಸರ್.
ಇವು ಬೇಕು ನೂರ ಇಪ್ಪತ್ತು ರೂಪಾಯಿದಾಗೆ ಪ್ರಿಂಟೆಡ್ ಈಗ ಹೊಸದ್ರ ಫ್ಯಾಷನ್ದಾಗೆ ಫ್ರಾಕ್ ಅದಾವ್ರಿ.
ಓಕೆ. ಹಾಂ ಸರ್.
ಅದರಲ್ಲೇ ವೆರೈಟಿ ಭಾಳ ಸಿಗ್ತೈತ್ರಿ ನಿಮಗೆ.
ಓಕೆ. ಹಾಂ ಸರ್.
ಫುಲ್ ನ್ಯಾಟ್ ಇದ್ದಿದ್ದು ಬೇಕಂದ್ರೆ ನ್ಯಾಟ್ ಇದ್ದಿದ್ದು, ಫ್ಯಾನ್ಸಿ ಬೇಕಂದ್ರೆ ಫ್ಯಾನ್ಸಿ, ನೂರ ಇಪ್ಪತ್ತು, ನೂರ ಮೂವತ್ತು ಈ ಥರ ವೆರೈಟಿ ಸಿಗ್ತೈತ್ರಿ.
ಹಾಂ ಸರ್. ಇದು ನೂರ ಮೂವತ್ತೇನು ಸರ್ ಇದು?
ಹಾಂ, ಇದು ನೂರ ಮೂವತ್ತು ರೂಪಾಯಿ. ಅದೇ ಫ್ಯಾನ್ಸಿ ಫ್ರಿಲ್ ಇದ್ದಿದ್ದು ಫ್ರಾಕ್.
ಓಕೆ.
ಅದರಲ್ಲೇ ಸಿಲ್ಕ್ ಒಳಗೆ ಬೇಕಂದ್ರೆ ಸಿಲ್ಕ್ ಒಳಗೆ ಸಿಗ್ತೈತ್ರಿ, ಶೈನಿಂಗ್ ಬೇಕಂದ್ರೆ ಶೈನಿಂಗ್, ಆ ಥರ ವೆರೈಟಿ ಸಿಗ್ತೈತ್ರಿ.
ಹಾಂ ಸರ್.
ಇವು ನೂರ ಇಪ್ಪತ್ತು ರೂಪಾಯಿ ಫುಲ್ ಶೈನಿಂಗ್ ಫ್ರಾಕ್ದಾಗೆ ನೋಡ್ರಿ ಅವು.
ಇದು ನೂರ ಇಪ್ಪತ್ತು ರೂಪಾಯಿ. Okay okay sir.
ಅದ್ರಲ್ಲಿ ಏನೈತಿಲ್ಲ ಕ್ವಾಲಿಟಿ ಮೇಲೆ ಬೇರೆ ಬೇರೆ ರೇಟ್. ಅದಕ್ಕಿಂತ ಹಸ್ಕಿದ ಬರ್ತೈತ್ರಿ, ಕಡಿಮೆದ ಬರ್ತೈತ್ರಿ. ಅವೆಲ್ಲ ವೆರೈಟೀಸ್ ಇದ್ದಿದ್ದು ರೇಟ್ ಹಂಗ ಒಂದೇ ಟೈಪ್ ಇರೋದಿಲ್ರಿ ಅವು.
ಹಾಂ.
ಡಿಸೈನ್ ಮೇಲೆ ಕ್ವಾಲಿಟಿ ಮೇಲೆ ರೇಟ್ ಇರ್ತೈತ್ರಿ ಅವು. ಇವು ಎಲ್ಲ Kids ವೇರ್ಗೆ ಸಣ್ಣ ಸೈಜ್ ಅದು ಎಲ್ಲ ತೋರ್ಸಕ್ ಆಗೋದಿಲ್ಲ ನಿಮ್ಗೆ.
ಓಕೆ okay sir.
ಎಲ್ಲ ಥರ ವೆರೈಟೀಸ್ ಸಿಗ್ತೈತ್ರಿ ಅದರಲ್ಲಿ.
Okay sir.
ಇವೆಲ್ಲ ಫ್ಯಾನ್ಸಿ kids wear. ಅದ್ರಲ್ಲಿ ಏನೈತಿಲ್ಲ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್ ಸಿಗ್ತೈತ್ರಿ, ಸಣ್ಣ ಸೈಜ್ ಬೇಕಂದ್ರೆ ಸಣ್ಣ ಸೈಜ್ ಸಿಗ್ತೈತ್ರಿ ನಿಮಗೆ.
ಹಾಂ ಸರ್. ಓಕೆ ಸರ್. ಹಾಂ ಸರ್.
ಈ ಟೈಪ್ ಬೇಕನ್ನ ನೂರ ಇಪ್ಪತ್ತು ರೂಪಾಯಿ ಬೀಳ್ತೈತ್ರಿ. ಇದು ಫುಲ್ ಫ್ರಿಲ್ ಇದ್ದಿದ್ದು ಫ್ರಾಕ್ ಅವು.
ಓಕೆ, ನೂರ ಇಪ್ಪತ್ತು ರೂಪಾಯಿ ಸರ್ ಇದು.
ಹಾಂ, ಅದೇ ಸೇಮ್ ಸೇಮ್ ನಿಮಗೆ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್ ಸಿಗ್ತೈತ್ರಿ.
ಹಾಂ ಸರ್.
ದೊಡ್ಡ ಸೈಜ್ದಾಗ ಏನೈತಿಲ್ಲ ಸಣ್ಣ ಸೈಜ್ ಇದ್ರಲ್ಲಿ ಇಪ್ಪತ್ತರಿಂದ ಮೂವತ್ತು, ಮೂವತ್ತೆರಡು, ಮೂವತ್ತ್ನಾಲ್ಕು ಎಕ್ಸೆಲ್ ಸೈಜ್ ಮಾಡ ಸಿಗ್ತೈತ್ರಿ.
ಹಾಂ ಸರ್. ಓಕೆ, ಇದರ ರೇಟು ಸೇಮ್ ಇರುತ್ತೆ ಸರ್ ಅದು?
ಇಲ್ಲ, ಸೈಜ್ ಮೇಲೆ ಬೇರೆ ಬೇರೆ ರೇಟ್. ಇವು ಏನೈತಿಲ್ಲ ನೂರ ಮೂವತ್ತು ಪ್ಲಸ್ ಆಗ್ತೈತ್ರಿ, ಎರಡ್ ನೂರ ಇಪ್ಪತ್ತು, ಎರಡ್ ನೂರ ಮೂವತ್ತು ಮಟ ಸಿಗ್ತೈತ್ರಿ. ಇದ್ರದ್ದು ಪ್ರೈಸ್ ಏನೈತಿಲ್ಲ ನೂರ ನಲವತ್ತೈದು ರೂಪಾಯಿ ಅದಾವು.
ಓಕೆ ಓಕೆ ಸರ್. ಹಾಂ ಸರ್.
ಬಟ್ ಇದ್ರಲ್ಲಿ ನಿಮ್ಗೆ ವೆರೈಟಿ ಏನೈತಿಲ್ಲ ನೂರ ನಲವತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ.
ಹಾಂ ಸರ್. ಹಾಂ ಸರ್, ನೂರ.
ಅವೆಲ್ಲ ಫ್ಯಾನ್ಸಿ ವೆರೈಟಿ ಸಿಗ್ತೈತ್ರಿ. ಅದ ವೆರೈಟಿ ಭಾಳ ಸಿಗ್ತಾವ್ರಿ, ಎಲ್ಲ ತೋರ್ಸಕ್ ಆಗುದಿಲ್ರಿ.
ಓಕೆ. ಹಾಂ ಸರ್.
ಪ್ಯಾಟರ್ನ್ ಡಿಸೈನ್ ಎಲ್ಲ ತರ ನಿಮ್ಗೆ ವೆರೈಟಿ ಪ್ಯಾಟರ್ನ್ ಸಿಗ್ತೈತ್ರಿ.
Okay okay sir.
ಅದ್ರಲ್ಲಿ ಭಾಳ ವೆರೈಟೀಸ್ ಅದಾವ ನಿಮ್ಗೆ.
ಹಾಂ ಸರ್. ಇದ್ರಾಗೆಲ್ಲ ನಿಮಗೆ ಬೇಕಂತ ಹೇಳಿ ಸ್ನೇಹಿತರೆ, ಇಲ್ಲೇ ಏನು ಎಲ್ಲ ಕಲೆಕ್ಷನ್ ಇದೆ, ಇದೆಲ್ಲ ನೋಡ್ಕೋಬೋದು. ಈ ಥರ ನಿಮಗೆ ಎಲ್ಲ ಡಂಗ್ರಿ ಒಳಗೆ ಬೇಕಂತ ಹೇಳಿದರೆ ಡಂಗ್ರಿ ಒಳಗೂ ತುಂಬ ಥರದ್ದು ವೆರೈಟಿ ಇವ್ರ ಹತ್ರ ಸಿಗತ್ತೆ. ಇದ್ರಾಗ ಮತ್ತೆ ನಿಮಗೆ ಡೈನಿಂಗ್ ಬೇಕಂತ ಹೇಳಿದರೆ ಡೈನಿಂಗ್ ಒಳಗೂ ಸಿಗತ್ತೆ ಸ್ನೇಹಿತರೆ.
ಇದ್ರಲ್ಲಿ ಮೋದಿ ಡ್ರೆಸ್, ಶೇರ್ವಾನಿ ಎಲ್ಲ ತರ ನಿಮ್ಗೆ ಸಿಗ್ತೈತ್ರಿ ಪ್ಯಾಟರ್ನ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಇದ್ರಾಗೆ ಏನು ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಆಲ್ ಇದರಲ್ಲಿ ನಿಮ್ಗೆ ಕಡಿಮೆ ಕಡಿಮೆ ಈ ತರ ಬೇಕಂದ್ರೆ ಕಡಿಮೆ ರೇಟಿಂದ ಎಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ.
ಎಂಬತ್ತು ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಎಂಬತ್ತು ರೂಪಾಯಿದಾಗೆ ಅದೇನೈತಿಲ್ಲ ಪ್ಯಾಂಟ್ ಇವ್ ಮೇಲೆ ಶರ್ಟ್.
ಹಾಂ ಸರ್.
ಈ ಥರ
ಓಕೆ, ಹಾಫ್ ಪ್ಯಾಂಟ್ ಬರುತ್ತೆ, ಶರ್ಟ್ ಬರುತ್ತೆ.
ಶರ್ಟ್ ಬರ್ತದೆ, ಹಾಫ್ ಶರ್ಟ್ ಎಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತದೆ ಸರ್.
ಓಕೆ, ಇದು ಎಂಬತ್ತು ರೂಪಾಯಿ ಸರ್ ಇದು.
ಅದ್ರಲ್ಲಿ ಏನೈತಿಲ್ಲ ಎಲ್ಲ ತೋರ್ಸಕ್ ಆಗೋದಿಲ್ಲ, ವೆರೈಟಿ ನಿಮಗೆ ಭಾಳ ಸಿಗ್ತೈತ್ರಿ. ಇವು ಬೇಕಂದ್ ಸ್ವಲ್ಪ ಫ್ಯಾನ್ಸಿ ಇದಾಗೆ ನೂರ ಮೂವತ್ತೈದು ರೂಪಾಯಿ ಜಾಕೆಟ್ ಐಟಮ್.
ಹಾಂ ಸರ್, ನೂರ ಮೂವತ್ತೈದು ರೂಪಾಯಿ ಸರ್ ಇದು.
ಅದ್ರಲ್ಲಿ ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ಐವತ್ತು ಹಂಗೆ ವೆರೈಟಿ ಸಿಗ್ತೈತ್ರಿ.
ಓಕೆ ಓಕೆ, ಹಾಂ,
ಈ ಥರ ಜಾಕೆಟಿಂದ ಬೇಕಂದ್ರೆ ನೂರ ಇಪ್ಪತ್ತು ರೂಪಾಯಿದಾಗೆ. ಅದ್ರ ಏನೈತಿಲ್ಲ ಆರು ಪೀಸ್ ಬಾಕ್ಸ್ ಇರ್ತಾವ್ರೆ, ಬಾಕ್ಸ್ ಟು ಬಾಕ್ಸ್ ತೊಗೋಬೇಕು, ಖುಲ್ಲಾ ಕೊಡೋದಿಲ್ರಿ.
ನೂರ ಇಪ್ಪತ್ತು ರೂಪಾಯಿ ಬಾಕ್ಸ್ ಟು ಬಾಕ್ಸ್. ಹಾಂ ಹಾಂ ಸರ್, ಒಂದು ಪೀಸ್ ಎರಡು ಪೀಸ್ ಕೊಡಲ್ಲ, ಎಲ್ಲ ಹೋಲ್ಸೇಲ್ ಬಾಕ್ಸ್ ಇರುತ್ತೆ, ಬಾಕ್ಸು ಒಯ್ಬೇಕು. ಅದ್ರಾಗ ಎಲ್ಲ ಸೈಜ್ ಇರುತ್ತೆ ಸ್ನೇಹಿತರೆ, ನಿಮಗೆ ಒಂದೇ ಸೈಜ್ ಇರಲ್ಲ ಇದು.
ಹ್ಞೂ ಇದು ನೂರ ಇಪ್ಪತ್ತೈದು ರೂಪಾಯಿ.
ಓಕೆ ಸರ್, ನೂರ ಇಪ್ಪತ್ತೈದು ರೂಪಾಯಿದಲ್ಲಿ ಪ್ಯಾಂಟ್ ಮತ್ತು ನಿಮಗೆ ಜಾಕೆಟ್ ಮತ್ತು ಶರ್ಟ್ ಬರುತ್ತೆ.
ಹ್ಞೂ
ತ್ರೀ ಪೀಸ್ ಸೆಟ್ ಇರುತ್ತೆ ಸ್ನೇಹಿತರೆ ಇದು. ಹಾಂ ಸರ್,
ಇದ್ರಲ್ಲಿ ಏನೈತೆ western item two piece fancy item ಸಿಗ್ತೈತೆ ಸರ್.
ಹಾಂ ಸರ್,
ಅದರಲ್ಲಿ ವೆರೈಟಿ ಭಾಳ ಇರ್ತಾವೆ ರೀ. ಎಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತೈತೆ ರೀ, ನೂರ ಐವತ್ತು ಮಟ್ಟ ಕ್ವಾಲಿಟಿ ಡಿಸೈನ್ ಮಾತ್ರ ಬೇರೆ ಬೇರೆ ಸಿಗ್ತೈತೆ ರೀ.
ಹಾಂ ಸರ್,
ಅದೇ ಏನೈತಿಲ್ಲ ಎಲ್ಲ ತೋರ್ಸಕ್ಕೆ ಆಗೋದಿಲ್ಲ ಸರ್.
ಓಕೆ ಓಕೆ ಸರ್. ಹೌದು ಸರ್, ಯಾಕಂದ್ರೆ ಕಲೆಕ್ಷನ್ ಅಂದ್ರೆ.
ಅದ್ರ ನಿಮ್ಗೆ ಸಣ್ಣ ಸೈಜ್, ದೊಡ್ಡ ಸೈಜ್ ಎಲ್ಲ ಸೈಜ್ ಸಿಗ್ತೈತೆ ಸರ್.
ಓಕೆ ಓಕೆ,
ಅದ್ರಲ್ಲಿ ಎಲ್ಲ ಇಷ್ಟ ಅದಾವ ರೀ. ಮೇಡಿ ಬೇಕಂದ್ರೆ ಮೇಡಿ, ಅದ ಎಲ್ಲ ಐಟಮ್ ಅದಾವ, ಆಲ್ ಐಟಮ್ ನಿಮಗೆ ಸಿಗ್ತೈತೆ ರೀ.
ಹಾಂ ಓಕೆ, ಇದ್ರಾಗ ನಿಮಗೆ
ಮೇಡಿ, ಪ್ಯಾಂಟ್, ಟಾಪ್ಸ್ ಅವೇನೈತಿಲ್ಲ ಎಲ್ಲ ಐಟಮ್ ನಿಮಗೆ ಸಿಗ್ತೈತೆ ಸರ್.
ಓಕೆ, ಇಲ್ಲೆಲ್ಲ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ ನೀವು.
ಇದ್ರ ಬೇಕಂದ್ರೆ ಮೇಡಿ ಐಟಮ್, two piece item.
ಹಾಂ sir, Two piece item ಇರುತ್ತೆ ಸ್ನೇಹಿತರೆ ಇದು ಮಿಡಿ ಒಳಗೆ ನಿಮಗೆ ಈ ಥರ.
ಹ್ಞೂ ಅದರಲ್ಲಿ ನಿಮ್ಗೆ ಏನೈತಿಲ್ಲ ಲೆಗಿನ್ ಡ್ರೆಸ್ ಬೇಕಂದ್ರೆ ಲೆಗಿನ್ ಡ್ರೆಸ್ ಸಿಗ್ತೈತ್ರಿ.
ಹಾಂ ಸರ್,
ನಿಮ್ಗೆ ಏನು ಬೇಕೋ ಎಲ್ಲ ಐಟಮ್ ಸಿಗ್ತದೆ.
ಹಾಂ
ಇದರಲ್ಲಿ ಏನೈತಿಲ್ಲ ನಿಮ್ಗೆ ಫ್ಯಾನ್ಸಿ ಐಟಮ್ ಈ ಟೂ ಪೀಸ್ ಒಳಗೆ.
ಹಾಂ ಸರ್,
ಇದ್ರ ಮೂರು ಕಲರ್ ನಾಲ್ಕು ಕಲರ್ ಇರ್ತಾವ್ರಿ, ಆರು ಪೀಸ್ ಇರ್ತಾವ. ಅದ್ರಲ್ಲಿ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು ಸೈಜ್ ಸಿಗ್ತೈತ್ರಿ. ಮತ್ತು ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್ ಸಿಗ್ತೈತ್ರಿ.
ಹಾಂ ಸರ್,
ಈ ಥರ ಜಾಕೆಟ್ ಐಟಮ್, ಜೀನ್ಸ್ jacket ಬರ್ತೈತ್ರಿ, ಕೆಳಗೆ ಲೆಗಿನ್ಸ್ ಬರ್ತೈತ್ರಿ.
ಹಾಂ sir,
ಅದ ಏನೈತಿಲ್ಲ ತ್ರೀ ಹಂಡ್ರೆಡ್ ಪ್ಲಸ್ ಆಗ್ತೈತ್ರಿ ಸರ್.
okay sir,
ಎಲ್ಲ ಐಟಮ್ ಏನೈತಿಲ್ಲ ಫ್ಯಾನ್ಸಿ ಐಟಮ್ ಅವು ಎಲ್ಲ.
ಫ್ಯಾನ್ಸಿ ಐಟಮ್ ಸರ್ ಇದು.
ಹಾಂ, ಅದ್ರಲ್ಲಿ ನಿಮ್ಗೆ ಕಲರ್ ಅಲ್ಲರ್ ಎಲ್ಲ ಸಿಗ್ತೈತ್ರಿ.
ಓಕೆ
ಡಿಸೈನ್ ಮಾತ್ರ ಡಿಸೈನ್ ಬೇಕಂದ್ರೆ ಈ ಥರ ಎಲ್ಲ ಫ್ಯಾನ್ಸಿ ವೆರೈಟಿ ಅವು.
okay sir, party wear function ವೇರಿಗೆ ಬೇಕಂತ ಹೇಳಿದರೆ ನಿಮಗೆ ಡೈಲಿ ಯೂಸಿಗೆ ಬೇಕಂತೇಳಿ ಆ ಥರನೂ ಇರುತ್ತೆ ಸ್ನೇಹಿತರೆ. ನಿಮಗೆ ಎಲ್ಲ ಕಲೆಕ್ಷನ್ ಸಿಗತ್ತೆ ಒಂದೇ ಶಾಪ್ದಲ್ಲಿ.
ಇದ್ರಲ್ಲಿ ಏನು ನೋಡ್ರಿ, ಆ ಥರ ಹಿಂಗೆ ಕಲರ್ ಇರ್ತಾವ್ರಿ. ಅದು ಪೂರಾ ಬಂಡಲ್ ಟು ಬಂಡಲ್ ತೊಗೋಬೇಕ್ರಿ.
ಹಾಂ ಸರ್,
ಅದ್ರ ಖುಲ್ಲ ಏನು ಕೊಡುದಿಲ್ರಿ, ಪೂರಾ ಸೆಟ್ ಟು ಸೆಟ್ ತೊಗೋಬೇಕ್ರಿ.
ಓಕೆ ಓಕೆ ಸರ್.
ಅದ್ರಲ್ಲಿ ನಿಮ್ಗೆ ಈ ಥರ ಈ ಥರ ಎಲ್ಲ ವೆರೈಟಿ ಸಿಗ್ತೈತ್ರಿ, ತುಂಬಾ ವೆರೈಟಿ ಸಿಗ್ತೈತೆ ಅದ್ರಲ್ಲಿ.
ಹಾಂ ಸರ್, ಇದೆಲ್ಲ ಲೆಗಿನ್ಸಿಂದ ಇರುತ್ತೆ ಸರ್ ಇದು.
ಹಾಂ ಸರ್, ಅದ ಏನೈತಿಲ್ಲ three hundred plus rate ಆಗ್ತೈತ್ರಿ, ಐನೂರು ಮಟ್ಟ ಸಿಗ್ತೈತ್ರಿ.
Okay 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 sir. ಹಾಂ ಸರ್, ಹಾಂ ಸರ್,
ಇದ್ರಲ್ಲಿ ಏನೈತೆ ಜೀರೋ ಸೈಜ್ ನಿಮ್ಗೆ ಸಿಗ್ತೈತ್ರಿ. ಅದ್ರ ಏನೈತೆ ಇಪ್ಪತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ, ಇಪ್ಪತ್ತೈದು, ಮೂವತ್ತು, ಮೂವತ್ತು.
ಹಾಂ ಸರ್, ಇಪ್ಪತ್ತೈದು ರೂಪಾಯಿದಿಂದ
ಅದ್ರಲ್ಲಿ ಏನೈತೆ ಟೂ ಪೀಸ್ ಇರ್ತಾವ್ರಿ.
ಟೂ ಪೀಸ್ ಇರುತ್ತೆ ಸರ್ ಇದು.
ಹಾಂ,
ಇಪ್ಪತ್ತೈದು ರೂಪಾಯಿದಲ್ಲಿ ನಿಮಗೆ ಟೂ ಪೀಸ್ ಸಿಗತ್ತೆ ಸ್ನೇಹಿತರೆ, ನೋಡ್ಕೋಬೋದು. ಇದ್ರಾಗ ನಿಮಗೆ
ಅದ್ರಲ್ಲಿ ಕಲರ್ ಡಿಸೈನ್ ನಿಮ್ಗೆ ವೆರೈಟೀಸ್ ಭಾಳ ಸಿಗ್ತಾವ್ರಿ. ಬಟನ್ ಇದೆ ಬೇಕು, ಇದು ಮೂವತ್ತೈದು ರೂಪಾಯಿ, ಮೂವತ್ತು ರೂಪಾಯಿ, ಇಪ್ಪತ್ತೆಂಟು ರೂಪಾಯಿ.
ಹಾಂ ಹಾಂ ಸರ್,
ಅದೇ ಡಿಸೈನ್ ಮೇಲೆ ಬೇರೆ ಬೇರೆ ರೇಟ್. ಅದೆಲ್ಲ ಫ್ರಾಕ್ ಬೇಕಂದ್ರೆ ಫ್ರಾಕ್ ಸಿಗ್ತೈತ್ರಿ, kidswear ಒಳಗೆ ಬೇಕಂದ್ರೆ kidswear ಒಳಗೆ ಸಿಗ್ತೈತ್ರಿ ನಿಮಗೆ.
ಓಕೆ ಓಕೆ ಸರ್, ಎರಡು ಐಟಮ್ ಸಿಗತ್ತೆ ಸರ್.
ಎರಡು ಐಟಮ್ ಸಿಗ್ತೈತ್ರಿ ಅದ್ರಲ್ಲಿ ವೆರೈಟಿ.
ಹಾಂ ಸರ್,
ನಿಮಗೆ ಆರ್ಮಿ ಡ್ರೆಸ್, ಮಿಲಿಟ್ರಿ ಡ್ರೆಸ್ ಆ ಥರ ಸಿಗ್ತೈತ್ರಿ.
ಹಾಂ ಸರ್,
ಅದ್ರಲ್ಲಿ ಏನೈತಿಲ್ಲ ನಿಮ್ಗೆ ಸಣ್ಣ ಸೈಜ್, ದೊಡ್ಡ ಸೈಜ್ ಸಿಗ್ತೈತ್ರಿ.
ಓಕೆ,
ಬಟ್ ಕಿಡ್ಸ್ ವೇರ್ ಒಳಗೆ ಸಿಗ್ತೈತ್ರಿ ಸರ್.
ಹಾಂ ಸರ್, kidswear ಒಳಗೆ ಸರ್ ಇದು.
ಅದ್ರ ನಿಮ್ಗೆ ಎಲ್ಲ ಸಿಗ್ತೈತೆ. ಅದ್ರ ಇದು ಗನ್ ಅನ್ ಎಲ್ಲ ಒಳಗೆ ಬರ್ತೈತ್ರಿ,
ಹಾಂ ಸರ್, ಪೂರ್ತಿ ಸೆಟ್ ಇರುತ್ತೆ ಸರ್ ಇದು.
ಪೂರ್ತಿ ಸೆಟ್ ಇರ್ತದ್ರಿ. ಅದ್ರಲ್ಲಿ ನಿಮ್ಗೆ ಪೊಲೀಸ್ ಡ್ರೆಸ್ ಬೇಕಂದ್ರೆ ಪೊಲೀಸ್ ಡ್ರೆಸ್ ಸಿಗ್ತೈತ್ರಿ.
ಓಕೆ ಓಕೆ, ಹಾಂ ಸರ್,
ಅದ್ರಲ್ಲಿ ಏನೈತಿಲ್ಲ ನೂರ ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ, ನಾಲ್ಕುನೂರು ಮಟ್ಟ ವೆರೈಟಿ ಸಿಗ್ತೈತ್ರಿ ಅದ್ರಲ್ಲಿ.
ಹಾಂ ಸರ್, Okay okay sir.
Limited stock ಇರ್ತಾವ್ರಿ ಅವು, ಜಾಸ್ತಿ ಸ್ಟಾಕ್ ಇರೋದಿಲ್ರಿ.
ಯಾಕಂದ್ರೆ ಇದು ಗ್ಯಾದ್ರಿಂಗ್ ಸೀಸನ್ದಲ್ಲಿ ಅಷ್ಟೇ ಸಿಗತ್ತೆ ಸರ್ ಇದು.
ಹಾಂ ಸರ್, ಅದೇನು function school ಫಂಕ್ಷನ್ಗೆ ಫ್ಯಾನ್ಸಿ ಫ್ರಾಕ್ಸ್ ಅದ್ರಾಗ ಏನೈತೆ ಕಲರ್ ಹೋಗುದಿಲ್ರಿ, ಏನ್ ಹೋಗುದಿಲ್ರಿ, ಎಲ್ಲ ಗ್ಯಾರಂಟಿ ಐಟಮ್ ಇರ್ತಾವ್ರಿ.
Okay okay sir, ಹಾಂ ಸರ್. ಹಾಂ ಸರ್. ಓಕೆ, ಎಲ್ಲ ಒಳ್ಳೆ ಕ್ವಾಲಿಟಿ ಸರ್ ಇದು.
ಕ್ವಾಲಿಟಿ ಎಕ್ದಮ್ ಒಳ್ಳೆ, ಅದ್ರ ರೇಟ್ನ ಎಕ್ದಮ್ ಸ್ವಲ್ಪ ಚಲೋನ ಇರ್ತಾವ್ರಿ.
ಹಾಂ ಸರ್.
ಅದ್ರಲ್ಲಿ ನಿಮ್ಗೆ ಏನೈತಿಲ್ಲ ವೆರೈಟಿ ಸಿಗ್ತೈತ್ರಿ, ಶೈನಿಂಗ್ ಬಟ್ಟಿ, ನೆಟ್ ಬಟ್ಟಿ ಎಲ್ಲ ಸಿಗ್ತೈತ್ರಿ. ಅದನ್ನ ಅದ್ರಲ್ಲಿ ಎರಡ್ ನೂರ್ ಪ್ಲಸ್ ಆಗ್ತೈತ್ರಿ, ಎರಡ್ ನೂರ್ ಮೂರ್ ನೂರ್ ಬೇರೆ ಬೇರೆ ವೆರೈಟಿ ಸಿಗ್ತೈತ್ರಿ.
ಹಾಂ ಸರ್.
ಡಿಸೈನ್ ಮಾತ್ರ ಬೇರೆ ಬೇರೆ ಭಾಳ ಡಿಸೈನ್ ವೆರೈಟಿ ನಿಮ್ಗೆ ಸಿಗ್ತಾವ್ರಿ. ಇಲ್ಲೇ ಬಂದು ವಿಸಿಟಿಂಗ್ ಮಾಡ್ರಿ, ಆಮೇಲೆ ನಿಮ್ಗೆ ಗೊತ್ತಾಗ್ತದೆ ಹೆಂಗ್ ಕ್ವಾಲಿಟಿ ಅದಾವ್ರಿ, ಹೆಂಗ್ ಪ್ಯಾಟರ್ನ್ ಅದಾವ್ರಿ.
ಹಾಂ ಸರ್.
ಆ ಥರ ನಿಮ್ಗೆ ವೆರೈಟೀಸ್ ಕ್ವಾಲಿಟಿ ಮೇಲೆ ಡಿಸೈನ್ ಮೇಲೆ ಡಿಫ್ರೆಂಟ್ ಆಗ್ತೈತ್ರಿ.
ಓಕೆ ಸರ್, ಈ ಥರ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ನಿಮ್ಗೆ ಏನಿದೆ ಎಲ್ಲ ಎಲ್ಲ ಕಲೆಕ್ಷನ್ ಇದೆ.
ಹ್ಮ್
ಯಾಕಂದ್ರೆ ಈ ಶಾಪ್ದಲ್ಲಿ ನಿಮ್ಗೆ ಏನು ಸಿಗಲ್ಲ ಅನ್ನಂಗಿಲ್ಲ. ಆ ಥರ ಎಲ್ಲ ನಿಮಗೆ ಮಾರಕ್ಕೆ ಬೇಕಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಮಾಡಿರಿ, ನಿಮಗೆಲ್ಲ ಒಳ್ಳೆ ಕಲೆಕ್ಷನ್ ಸಿಗತ್ತೆ, ಒಳ್ಳೆ ರೇಟ್ ಸಿಗತ್ತೆ.
ಈ ತರ ಬೇಕಂದ್ರೆ ಈ ತರ ಫ್ರಾಕ್ಸ್ ಸಣ್ಣ ಸೈಜ್ ದೊಡ್ಡ ಸೈಜ್ ಎಲ್ಲಾ ತರ ನಿಮ್ಗೆ ವೆರೈಟೀಸ್ ಡಿಸೈನ್ ಮಾತ್ರ ಎಲ್ಲಾ ಸಿಗ್ತೈತ್ರಿ.
ಹಾಂ ಸರ್.
ಸಣ್ಣ ಸೈಜ್ ದೊಡ್ಡ ಸೈಜ್ ಎಲ್ಲಾ ಇರ್ತಾವ್ರಿ.
ಹಾಂ ಸರ್.
ಅದೇ ಡಿಸೈನ್ ಮಾತ್ರ ಬೇರೆ ಬೇರೆ ನಿಮ್ಗೆ ಭಾಳ ಡಿಸೈನ್ ಸಿಗ್ತೈತ್ರಿ, ವೆರೈಟಿ ಸಿಗ್ತೈತ್ರಿ.
ಹಾಂ ಸರ್.
ಸೈಜ್ ಮಾತ್ರ ಇಪ್ಪತ್ತೆರಡರಿಂದ ಮೂವತ್ತೆರಡು ಸಿಗ್ತೈತ್ರಿ.
ಹಾಂ ಸರ್.
ದೊಡ್ಡ ಸೈಜ್ ಮೂವತ್ನಾಲ್ಕು ಮೂವತ್ತಾರು ಮೂವತ್ತೆಂಟು ಬೇಕಂದ್ರೆ ಮೂವತ್ನಾಲ್ಕು ಮೂವತ್ತಾರು ಮೂವತ್ತೆಂಟು ಸೈಜ್ ಸಿಗ್ತೈತ್ರಿ. ಸಣ್ಣ ಸೈಜ್ ಬೇಕಂದ್ರೆ ಸಣ್ಣ ಸೈಜ್ ವೆರೈಟಿ ಸಿಗ್ತೈತ್ರಿ.
ಹಾಂ ಸರ್.
ಆ ಥರ ಬೇಕಂದ್ರೆ ಸಿಲ್ಕ್ ಒಳಗೆ ಸಿಕ್ ಸಿಲ್ಕ್ ಒಳಗೆ ಬೇಕಂದ್ರೆ ಸಿಲ್ಕ್ ಒಳಗೆ, ಶೈನಿಂಗ್ ಒಳಗೆ ಬೇಕಂದ್ರೆ ಶೈನಿಂಗ್ ಒಳಗೆ, ಅದ್ರ ಪ್ಯಾಟರ್ನ್ ಭಾಳ ಸಿಗ್ತೈತ್ರಿ ನಿಮ್ಗೆ.
ಹಾಂ ಸರ್.
ವೆರೈಟೀಸ್ ಮಾತ್ರ ಫುಲ್ ಇದೆ ಐತ್ರಿ. ಅದ್ರಲ್ಲಿ ಮುನ್ನೂರು ಮುನ್ನೂರ ಇಪ್ಪತ್ತು ನಾಲ್ಕುನೂರು ಮಟ ಸಿಗ್ತೈತ್ರಿ.
ಹಾಂ sir.
ನಾಲ್ಕುನೂರು ಐನೂರು ಹೆಂಗ್ ಕ್ವಾಲಿಟಿ ಇರ್ತಾವ್ರಿ, ಹೆಂಗ್ ರೇಟ್ ಇರ್ತಾವ ಸರ್. ಇದ್ರಲ್ಲಿ ನಿಮ್ಗೆ ಯಾವ ಥರ ಕ್ವಾಲಿಟಿ ಬೇಕು ಆ ಥರ ಡಿಸೈನ್ ಸಿಗ್ತೈತ್ರಿ.
ಓಕೆ ಓಕೆ ಸರ್.
ಈ ಥರ ನೆಟ್ ಇದ್ದಿದ್ದು ಬೇಗ ನೆಟ್ ಇದ್ದಿದ್ದು, ಫ್ರಿಲ್ ಇದ್ದಿದ್ದು ಎಲ್ಲ ಥರ ನಿಮ್ಗೆ ವೆರೈಟಿ ಮಾತ್ರ ಡಿಸೈನ್ ಮಾತ್ರ ಸಿಗ್ತೈತ್ರಿ ಸರ್.
Okay okay sir.
ಅದೇ ಏನೈತಿಲ್ಲ ಲಿಮಿಟೆಡ್ ಸ್ಟಾಕ್ ಇರ್ತಾವ್ರಿ. ಅವು ಏನೈತಿಲ್ಲ ಫುಲ್ ಸ್ಟಾಕ್ ಇರ್ತಾವ ಈಗ. ಅದೇ ಏನೈತಿ ಖಾಲಿ ಆಗ್ಬಿಡ್ತೈತ್ರಿ, ಮತ್ತೆ ಬರೋದೇ ಖಾಲಿ ಆಗ್ತದೆ, ಹಂಗೆ ಸ್ಟಾಕ್ ಅದಾವ್ರಿ.
ಹಾಂ ಸರ್. ಓಕೆ, ಯಾಕಂದ್ರೆ ಪ್ರತಿ ಟೈಮ್ ಹೊಸ ಹೊಸ ಡಿಸೈನ್ ಬರುತ್ತೆ ಸರ್. ಯಾಕಂದ್ರೆ ಒಂದೇ ಸೇಮ್ ಡಿಸೈನ್ ಇರಲ್ಲ.
ಈ ಥರ ಬೇಕು ನೋಡ್ರಿ. ಆ ಥರ ಈಗ ಫ್ಯಾನ್ಸಿ ಡಿಸೈನ್ ಬೇಕಂದ್ರೆ ಈಗ ಫುಲ್ ಡಿಮಾಂಡ್ ಅದಾವ್ರಿ ಈಗ ಸರ್.
ಹಾಂ ಸರ್.
ಹಿಂಗ ಅದ್ರಲ್ಲಿ ನಿಮ್ಗೆ ಕೆಂಪ್ ಕಲರ್ ಬೇಕಂದ್ರೆ ಓನ್ಲಿ ಕೆಂಪ್ ಕಲರ್ ಸೈಜ್ ಸಿಗ್ತೈತ್ರಿ.
ಹಾಂ ಸರ್.
ಇಪ್ಪತ್ತೆರಡರಿಂದ ಮೂವತ್ತೆರಡು ಸಿಗ್ತೈತ್ರಿ, ಮೂವತ್ನಾಲ್ಕು ಮೂವತ್ತಾರು ಮೂವತ್ತೆಂಟು ಸಿಗ್ತೈತ್ರಿ. ಅದೇ ಏನೈತಿಲ್ಲ ಒಂದೇ ಕಲರ್ ಇರ್ತಾವ್ರಿ, ಆರ್ ಪೀಸ್ ಇರ್ತಾವ್ರಿ.
ಹಾಂ ಸರ್.
ಪೂರಾ ಬಂಡಲ್ ಟು ಬಂಡಲ್ ತಗೋಬೇಕ್ರಿ, ಖುಲ್ಲಾ ಏನ್ ಕೊಡುದಿಲ್ರಿ.
ಓಕೆ ಸರ್.
ಟೂ ಪೀಸ್ ದಾಗ ಬೇಕಂದ್ರೆ ಟೂ ಪೀಸ್ ದಾಗ ಸಿಗ್ತೈತೆ.
ಹಾಂ ಸರ್.
ಆ ಥರ ಎಲ್ಲ ವೆರೈಟಿ. ಈಗ ಸಣ್ಣ ಸೈಜ್ ಬೇಕಂದ್ರೆ ಫುಲ್ ಈಗ ನೋಡ್ರಿ ಫುಲ್ ತುಂಬಾ ಫ್ಯಾನ್ಸಿ ಐತ್ರಿ. ಅದು ಎರಡ್ ನೂರು ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ.
ಹಾಂ ಸರ್. ಎರಡು ನೂರು ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಎರಡ್ ನೂರ್ ಎರಡ್ ನೂರ ಇಪ್ಪತ್ತು ಹಂಗೆ ಸೈಜ್ ಮೇಲೆ ಬೇರೆ ಬೇರೆ ರೇಟ್.
ಹಾಂ ಸರ್.
ಫ್ಯಾನ್ಸಿ ಗರಾರ ಟೈಪ್ ಬೇಕಂದ್ರೆ ಗರಾರ, ಪ್ಯಾಂಟ್ ಟೈಪ್ ಬೇಕಂದ್ರೆ ಪ್ಯಾಂಟ್ ಟೈಪ್, ಮಿಡಿ, ಇವು ಅಷ್ಟು ಐಟಮ್ ಏನೈತಿಲ್ಲ ಅವೆಲ್ಲ ಫ್ಯಾನ್ಸಿ ವೆರೈಟೀಸ್ ಇರ್ತಾವ್ರಿ.
ಹಾಂ ಸರ್.
ಚಾಕ್ಲೇಟ್ ಐಟಮ್ ಟೂ ಫಿಫ್ಟಿ
ಹಾಂ ಸರ್. ಓಕೆ, ಈ ಥರ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಈ ಥರ ನಿಮಗೆ ತ್ರೀ ಪೀಸ್ ಸೆಟ್ ಇರುತ್ತೆ ಇದು. ಈ ಥರ ಎಲ್ಲ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಬೇ ಹುಡ್ಕಾಡಕತ್ತೀರ ಅಂತೇಳಿ ಇದು ಶಾಪಿಗೆ ವಿಸಿಟ್ ಮಾಡಿ ಸ್ನೇಹಿತರೆ.
ಅಷ್ಟು ಫ್ಯಾನ್ಸಿ ಐಟಮ್ಸ್.
ಇವ್ರ ಹತ್ರ ನಿಮಗೆ ಪ್ರತಿ ಹಾಂ ಸರ್.
ಅದ್ರ ಏನೈತಿ ನೋಡ್ರಿ ಈಗ ಫ್ಯಾನ್ಸಿ ಫ್ರಾಕ್ ಅದ್ರ ದೊಡ್ಡ ದೊಡ್ಡ ಸೈಜ್ ಮಾಡ ಸಿಗ್ತೈತ್ರಿ. ಅದ್ರಲ್ಲಿ ಮೂವತ್ನಾಲ್ಕು ಮೂವತ್ತಾರು ಮೂವತ್ತೆಂಟು ಇರ್ತಾವ್ರಿ. ಫುಲ್ ಶೈನಿಂಗ್ ಬಟ್ಟೆ ಇರ್ತಾವ್ರಿ.
ಹಾಂ ಸರ್.
ಆರ್ನೂರ್ ಆರ್ನೂರ್ ಇಪ್ಪತ್ತು ಹಂಗ್ ವೆರೈಟೀಸ್ ಮಾತ್ರ, ಡಿಸೈನ್ ಮಾತ್ರ ಕ್ವಾಲಿಟಿ ಮೇಲೆ ಮೇಲೆ ಬೇರೆ ಬೇರೆ ರೇಟ್ ಅದಾವ್ರಿ.
ಓಕೆ ಸರ್.
ಅದ್ರ ಪ್ಯಾಂಟ್ ಒಳಗೆ ನಿಮ್ಗೆ ಏನೈತಿಲ್ಲ ಸಣ್ಣ ಸೈಜ್ ಹದಿನಾರು ಹದಿನೆಂಟು ಇಪ್ಪತ್ತು ಇಪ್ಪತ್ತರಿಂದ ಮೂವತ್ತು ಮೂವತ್ತೆರಡು ಮೂವತ್ನಾಲ್ಕು ಸೈಜ್ ಸಿಗ್ತೈತ್ರಿ.
ಹಾಂ ಸರ್.
ಅದ್ರ ಡಿಸೈನ್ ಮೇಲೆ ಕ್ವಾಲಿಟಿ ಮೇಲೆ ಫುಲ್ ಇದು ಅದಾವ್ರಿ ಕಿಡ್ಸ್ ವೇರ್ಗೆ ಸಣ್ಣ ಸೈಜ್, ದೊಡ್ಡ ಸೈಜ್, ಲಾಸ್ಟ್ ಹದಿನೈದು ವರ್ಷ ಮಟ್ಟ ಸಿಗ್ತೈತ್ರಿ.
ಹಾಂ ಸರ್.
ಅದಕ್ಕಿಂತ ದೊಡ್ಡ ಸೈಜ್ ನಮ್ಮ ಕಡೆ ಸಿಗೋದಿಲ್ಲ ರೀ. ಸಣ್ಣ size kids wear item.
Okay okay sir.
Ladies item ಬೇಕಂದ್ರೆ ಪೂರಾ ಸೈಜ್ ಅದಾವ್ರಿ.
ಹಾಂ,
ಕಿಡ್ಸ್ ವೇರ್ ಒಳಗೆ ಸಣ್ಣ ಸೈಜ್ ಅಷ್ಟಾಗ.
ಸಣ್ಣ ಸೈಜ್ ಅಷ್ಟೇ ಸಿಗತ್ತೆ ಸರ್.
ಹಾಂ, ಸೂಟ್ ಒಳಗೆ ಬೇಕಂದ್ರೆ ಸೂಟ್ ಒಳಗೆ ಡಿಸೈನ್ ಸಿಗ್ತೈತ್ರಿ ನಿಮಗೆ. ಆ ಥರ ಟೂ ಪೀಸ್ ಒಳಗೆ ಬೇಕಂದ್ರೆ ಆ ಥರ ಟೂ ಪೀಸ್ ಒಳಗೆ ಐಟಮ್ ಸಿಗ್ತೈತ್ರಿ.
ಹಾಂ ಸರ್.
ಅದ್ರ ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ.
ಇದು ಎರಡು ನೂರು ರೂಪಾಯಿಲಿಂದ ಸ್ಟಾರ್ಟ್ ಸರ್ ಇದು.
ಇಲ್ಲ ಇಲ್ಲ ಸರ್, ಅದ್ರಲ್ಲಿ ಡಿಸೈನ್ ಬೇರೆ ಬೇರೆ ಅದಾವ್ರಿ. ಇವು ಏನೈತಿಲ್ಲ ಮುನ್ನೂರು ಪ್ಲಸ್ ಆಗ್ತೈತ್ರಿ.
ಹಾಂ ಸರ್.
ಅದ ಒಂದರಿಂದ ಹತ್ತು ವರ್ಷ ಮಟ ಬರ್ತೈತ್ರಿ ಅವು.
ಹಾಂ sir.
Design quality full fancy item ಅವೆಲ್ಲ.
ಹಾಂ ಸರ್. ಓಕೆ, ಇದ್ರಾಗೆಲ್ಲ ನೋಡ್ಕೋಬೋದು.
ತ್ರೀ ಫಿಫ್ಟಿ.
ಈ ಥರ ತ್ರೀ ಫಿಫ್ಟಿ ಒಳಗೆ ನಿಮಗೆ ಈ ಥರ ಸೂಟ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಈ ಥರನೂ ಸಿಗತ್ತೆ.
ಹಾಂ, ಅದ್ರಲ್ಲಿ ಫುಲ್ ಕೋಟ್ ಇದೆ ಬೇಕಂದ್ರೆ ಫುಲ್ ಕೋಟ್ ಇದೆ.
ಯಾಕಂದ್ರೆ ಇದ್ರಾಗ ನಿಮ್ಗೆ ಎಲ್ಲ ಥರದ್ದು.
ಮದ್ವೆ ಡ್ರೆಸ್ ಟೈಪ್ ಬೇಕಂದ್ರೆ ಆ ಥರ ಈಗ ಫುಲ್ ಇದೆ.
ಹಾಂ ಸರ್.
ಎಲ್ಲ ಟೂ ಪೀಸ್ ಐಟಮ್ ಅವು, ತ್ರೀ ಪೀಸ್, ಟೂ ಪೀಸ್. ಅದರಲ್ಲಿ ವೆರೈಟಿ ಮಾತ್ರ ನಿಮಗೆ ಸಿಗ್ತೈತ್ರಿ.
ಓಕೆ.
ಡಿಸೈನ್ ಫುಲ್ ಅದಾವ್ರಿ ಅದರಲ್ಲಿ.
ಹಾಂ ಸರ್.
ಕ್ವಾಲಿಟಿ ಡಿಸೈನ್ ಮೇಲೆ ಬೇರೆ ಬೇರೆ ರೇಟ್ ಅದಾವ್ರಿ ನೋಡ್ರಿ. ಈ ಥರ ಡಿಸೈನ್ ಸಿಗ್ತೈತ್ರಿ. ಆ ಥರ ಡಿಸೈನ್ ಕ್ವಾಲಿಟಿ ಒಳಗೆ, ಆ ಥರ ರೇಟ್ ಒಳಗೆ ಡಿಸೈನ್ ಸಿಗ್ತೈತ್ರಿ ಸರ್.
ಓಕೆ ಓಕೆ ಸರ್. ಹಾಂ
ಇದು gift item sir. Gift item ninety rupees start ಆಗ್ತೈತ್ರಿ. ಅದ್ರ ನಿಮಗೆ ಡಿಸೈನ್ ಮೇಲೆ ಬೇರೆ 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 ಡಿಸೈನ್ ಕ್ವಾಲಿಟಿ ಮೇಲೆ ಬೇರೆ ಬೇರೆ ಸಿಗ್ತೈತ್ರಿ ಅದ್ರಲ್ಲಿ.
ಹಾಂ ಸರ್. ಓಕೆ, ಇದೆಲ್ಲ ಗಿಫ್ಟ್.
ಇದ್ರಲ್ಲಿ ವೆರೈಟಿ ಭಾಳ ಸಿಗ್ತೈತ್ರಿ. ನೂರು, ನೂರ ಇಪ್ಪತ್ತು,
ಹಾಂ ಸರ್.
ಎರಡು ನೂರು ರೂಪಾಯಿ, ಮುನ್ನೂರು ರೂಪಾಯಿ. ಈ ಸ್ವಲ್ಪ ಫ್ಯಾನ್ಸಿ ಐಟಮ್ ಮುನ್ನೂರು ರೂಪಾಯಿ.
ಹಾಂ ಸರ್.
ಅದ್ರಾಗ ಕಡಿಮೆ ಬೇಕಂದ್ರೆ ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಅದಾವ್ರಿ. ಕ್ವಾಲಿಟಿ ಮಾತ್ರ ಡಿಸೈನ್ ಮಾತ್ರ ಫುಲ್ ಸಿಗ್ತೈತ್ರಿ ನಿಮಗೆ ಫುಲ್.
ಹಾಂ ಸರ್. ಹಾಂ ಸರ್. ಇದು ನೈಂಟಿ ರುಪೀಸ್ ಏನು ಸರ್ ಇದು?
ಇಲ್ಲ ಸರ್, ಇದು ಒನ್ ನೈಂಟಿ ರುಪೀಸ್ ಬೀಳ್ತೈತ್ರಿ. ಅದು ನೈಂಟಿ ರುಪೀಸ್ ಇದು ತೋರ್ಸಿನಿಲ್ಲ ಆ ಥರ.
Okay okay sir.
ಇದು ಟೂ ಹಂಡ್ರೆಡ್ ಬೀಳ್ತೈತ್ರಿ.
Two hundred sir ಇದು.
ಹಾಂ, ಫುಲ್ ಅದ ಫುಲ್ ಗಿಫ್ಟ್ ಕೊಡಾಕ ಅಷ್ಟೇ ಅವು.
ಓಕೆ. ಇಲ್ಲಿ ಗಿಫ್ಟ್ ಎಲ್ಲ ಬೇಕಂತ ಹೇಳಿದ್ರೆ ಮಕ್ಕಳದ್ದು ಹುಟ್ಟಿದ ಮಕ್ಕಳಿಗೆಲ್ಲ ಒಯ್ತಾರಲ್ಲ, ಆ ಥರ ಸೇಲ್ ಮಾಡಕ್ಕೆ ಬೇಕಂದ್ರೆ ಅದನ್ನು ಬಂದು ಒಯ್ಬೋದು sir.
ಹಾಂ, ಸಿಗ್ತದೆ. ಅದ ಏನಿಲ್ಲ, ಪೂರಾ ಬಾಕ್ಸ್ ಟು ಬಾಕ್ಸ್ ತೊಗೋಬೇಕು. ಖುಲ್ಲ ಏನು ಕೊಡೋದಿಲ್ಲ, ಎಲ್ಲ ಓನ್ಲಿ ಹೋಲ್ಸೇಲ್ ಅದಾವ್ರಿ ಇಲ್ಲಿ.
Okay okay sir. Okay, thank you sir.
ಹಾಂ ಸರ್.